ದಾಂಡೇಲಿಯ ಹೆಸ್ಕಾಂ ಇಲಾಖೆಯ ಗಣೇಶೋತ್ಸವದಲ್ಲಿ ಮೇಳೈಸುತ್ತಿರುವ ಹೆಸ್ಕಾಂ ಇಲಾಖೆಯ ವಿವಿಧ ಯೋಜನೆಗಳ ಮಾದರಿಯ ಪ್ರಾತ್ಯಕ್ಷಿಕೆ. ಗಣಪತಿ ಹಬ್ಬ ಅಂದರೆ ಅದು ಸರ್ವರ ಹಬ್ಬ, ಈ ಬಗ್ಗೆ ಎರಡು ಮಾತಿಲ್ಲ. ಅಂದ ಹಾಗೆ ದಾಂಡೇಲಿ ನಗರದ ನಗರಸಭೆ, ಪೊಲೀಸ್ ಇಲಾಖೆ, ಸಾರಿಗೆ ಇಲಾಖೆ ಹೀಗೆ ವಿವಿಧ ಸರಕಾರಿ ಇಲಾಖೆಗಳ ಕಾರ್ಯಾಲಯದಲ್ಲಿ ಶ್ರೀ ಗಣೇಶನನ್ನು ಪ್ರತಿಷ್ಠಾಪಿಸಿ ಆರಾಧಿಸಲಾಗುತ್ತದೆ. ದಾಂಡೇಲಿ ನಗರದ ಹೆಸ್ಕಾಂ ಇಲಾಖೆಯ ಆವರಣದಲ್ಲಿ ಹೆಸ್ಕಾಂ ಇಲಾಖೆಯ ಆಶ್ರಯದಡಿ ನಡೆಯುತ್ತಿರುವ ಶ್ರೀ ಗಣೇಶೋತ್ಸವ ಕಾರ್ಯಕ್ರಮದಲ್ಲಿ ಹೆಸ್ಕಾಂ ಇಲಾಖೆಗೆ ಸಂಬಂಧಿಸಿದಂತೆ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದ ವಿವಿಧ ಯೋಜನೆಗಳ ಅರಿವನ್ನು ಹಾಗೂ ಜನಜಾಗೃತಿಯನ್ನು ಮೂಡಿಸುವ ನಿಟ್ಟಿನಲ್ಲಿ ಆಕರ್ಷಕ ಮಾದರಿಯ ಪ್ರಾತ್ಯಕ್ಷಿಕೆಯನ್ನು ಆಯೋಜಿಸಲಾಗಿದೆ. ಗಣಪತಿ ಹಬ್ಬದ ಆರಾಧನೆಯ ಜೊತೆ ಜೊತೆಗೆ ಇಲಾಖೆಯ ಅಡಿ ಇರುವಂತಹ ವಿವಿಧ ಸೌಲಭ್ಯಗಳ ಬಗ್ಗೆ ಜನರಿಗೆ ಅರಿವು ಮೂಡಿಸುವುದೇ ಈ ಮಾದರಿ ಪ್ರಾತ್ಯಕ್ಷಿಕೆಯ ಪ್ರಮುಖ ಉದ್ದೇಶವಾಗಿದೆ. ಹೆಸ್ಕಾಂನ ಕಾರ್ಯನಿರ್ವಾಹಕ ಅಭಿಯಂತರರಾದ ಪುರುಷೋತ್ತಮ್ ಮಲ್ಯ ಅವರ ಮಾರ್ಗದರ್ಶನದಲ್ಲಿ ಹೆಸ್ಕಾಂ ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರರಾದ ದೀಪಕ್ ನಾಯಕ್, ಪರಶುರಾಮ್ ಉಪ್ಪಾರ್ ಹಾಗೂ ಶಾಖಾಧಿಕಾರಿ ಉದಯ್ ಮತ್ತು ರಾಹುಲ್ ಅವರ ನೇತೃತ್ವದಲ್ಲಿ ಹೆಸ್ಕಾಂ ಇಲಾಖೆಯ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಸೇರಿ ಒಂದು ವಿಶಿಷ್ಟ ಹಾಗೂ ವಿನೂತನ ಪ್ರಯತ್ನವನ್ನು ಚೌತಿಯ ಆರಾಧನೆಯ ಜೊತೆ ಜೊತೆಗೆ ಹಮ್ಮಿಕೊಂಡಿರುವುದಕ್ಕೆ ವ್ಯಾಪಕ ಮೆಚ್ಚುಗೆ ವ್ಯಕ್ತವಾಗಿದೆ. ಪ್ರಧಾನಮಂತ್ರಿ ಸೂರ್ಯ ಘರ್ ಮುಫ್ತ್ ಬಿಜ್ಲಿ ಯೋಜನೆ, ಮಾಡೆಲ್ ಸೋಲಾರ್ ಗ್ರಾಮ ಮತ್ತು ಪಿಎಂ ಕುಸುಮ್ ಯೋಜನೆಯ ವಿಶೇಷತೆ ಹಾಗೂ ಸಹಾಯಧನದ ಕುರಿತಂತೆ ಜನರಿಗೆ ಅರಿವು ಮೂಡಿಸುವುದರ ಜೊತೆಗೆ ಈ ಯೋಜನೆಯ ಲಾಭವನ್ನು ಗ್ರಾಹಕರು ಹೆಚ್ಚಿನ ಸಂಖ್ಯೆಯಲ್ಲಿ ಪಡೆದುಕೊಳ್ಳಬೇಕೆಂಬ ಆಶಯದಡಿ ಈ ಮಾದರಿ ಪ್ರಾತ್ಯಕ್ಷಿಕೆಯನ್ನು ಅಳವಡಿಸಲಾಗಿದೆ. ಇಲ್ಲಿ ಬಹಳ ಮುಖ್ಯವಾಗಿ ಗಮನಿಸಬೇಕಾದ ಅಂಶವೆಂದರೆ, ದಾಂಡೇಲಿ ನಗರ ಹಾಗೂ ಗ್ರಾಮೀಣ ಭಾಗದೆಲ್ಲೆಡೆ ಸಾರ್ವಜನಿಕ ಗಣೇಶೋತ್ಸವ ಕಾರ್ಯಕ್ರಮಗಳು ನಡೆಯುತ್ತಿದ್ದು, ಈ ಸಂದರ್ಭದಲ್ಲಿ ಹೆಸ್ಕಾಂ ಇಲಾಖೆಯ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳಿಗೆ ಕೆಲಸದ ಒತ್ತಡವು ಅತ್ಯಧಿಕ. ಅದರ ನಡುವೆಯೂ ಗಣೇಶನ ಆರಾಧನೆಯ ಜೊತೆಗೆ ತಮ್ಮ ಇಲಾಖೆಯಡಿ ಇರುವ ಯೋಜನೆಗಳನ್ನು ಜನಮಾನಸಕ್ಕೆ ತಲುಪಿಸುವ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಿದ ಹೆಸ್ಕಾಂ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳ ಕಾರ್ಯ ನಿಜಕ್ಕೂ ಶ್ಲಾಘನೀಯವಾಗಿದೆ. ಹೆಸ್ಕಾಂ ಇಲಾಖೆಯಡಿ ಇರುವ ಈ ಯೋಜನೆಗಳ ಕುರಿತಂತೆ ಹೆಸ್ಕಾಂ ಕಾರ್ಯನಿರ್ವಾಹಕ ಅಭಿಯಂತರರಾದ ಪುರುಷೋತ್ತಮ್ ಮಲ್ಯ ಅವರು ಇಂದು ಶನಿವಾರ ಸಂಜೆ 4 ಗಂಟೆ ಸುಮಾರಿಗೆ ಮಾಧ್ಯಮದ ಜೊತೆ ಮಾತನಾಡುತ್ತಾ ವಿವರಣೆಯನ್ನು ನೀಡಿದರು.
ನಮಸ್ಕಾರ. ಇಂದು ಈ ಗಣೇಶೋತ್ಸವದ ಸಂದರ್ಭದಲ್ಲಿ ನಮ್ಮ ಇಲಾಖೆಯಿಂದ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳಿಂದ ಇರುವ ಈ ಯೋಜನೆಗಳ ಒಂದು ಮಾದರಿಯನ್ನು ನಾವು ಇಲ್ಲಿ ತಯಾರಿಸಿದ್ದೇವೆ.
ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ಸಹಭಾಗಿತ್ವದಲ್ಲಿ ಮೂರು ಯೋಜನೆಗಳು ಈಗ ಚಾಲ್ತಿಯಲ್ಲಿದ್ದಾವೆ. ಒಂದು ಪ್ರಧಾನಮಂತ್ರಿ ಮುಫ್ತ್ ಬಿಜಿಲಿ ಸೂರ್ಯಘರ್ ಯೋಜನಾ. ಈ ಯೋಜನೆಯಲ್ಲಿ 3 ಕಿಲೋವ್ಯಾಟ್ ವರೆಗೆ ನೀವು ಸೋಲಾರ್ ಪ್ಯಾನಲ್ ಅನ್ನ ಮನೆ ಹಾಕೊಂಡ್ರೆ ನಿಮಗೆ 78,000ವರೆಗೆ ಸಬ್ಸಿಡಿ ಇದೆ. 1 ಕಿಲೋವ್ಯಾಟ್ಗೆ 30,000, 2 ಕಿಲೋವ್ಯಾಟ್ಗೆ 60,000. ಅದರ ಮಾದರಿಯನ್ನು ನಾವಿಲ್ಲಿ ತೋರಿಸಿದ್ದೀವಿ. ಅದೇ ರೀತಿಯಾಗಿ ಇನ್ನೊಂದು ಯೋಜನೆ ಕುಸುಮ್ ಬಿ ಕಾಂಪೊನೆಂಟ್ ಯೋಜನೆ, ಪ್ರಧಾನಮಂತ್ರಿ ಕುಸುಮ್ ಯೋಜನೆ ಅಂತ ಹೇಳಿ. ಇದರಲ್ಲಿ ಪಂಪ್ ಸೆಟ್ಗಳಿಗೆ ಸಬ್ಸಿಡಿ ರೂಪದಲ್ಲಿ 80% ವರೆಗೆ ಸಬ್ಸಿಡಿ, ರಾಜ್ಯ ಸರ್ಕಾರದ 50% ಹಾಗೂ ಕೇಂದ್ರ ಸರ್ಕಾರದಿಂದ 30% ಸಬ್ಸಿಡಿ ಇರುವಂತಹ ಸ್ಕೀಮ್ ಇದು. ಅದೇ ರೀತಿಯಾಗಿ ಇನ್ನೊಂದು ಸ್ಕೀಮ್ ಮಾದರಿ ಸೋಲಾರ್ ಗ್ರಾಮ ಅಂತೇಳಿ. ಈ ಯೋಜನೆಯಲ್ಲಿ ನಮ್ಮ ವಿಭಾಗದಲ್ಲಿ ರಾಮನಗರ ಗ್ರಾಮವನ್ನ ನಾವು ಆಯ್ಕೆ ಮಾಡ್ಕೊಂಡಿದ್ದೀವಿ. ಅದೇ ರೀತಿಯಾಗಿ ಜಿಲ್ಲೆಯ ನಾಲ್ಕು ಗ್ರಾಮಗಳ ನಡುವೆ ಪೈಪೋಟಿ ಏರ್ಪಟ್ಟು ಅಂತಿಮವಾಗಿ ಒಂದು ಗ್ರಾಮವನ್ನ ಮಾದರಿ ಸೋಲಾರ್ ಗ್ರಾಮ. ಮಾದರಿ ಸೋಲಾರ್ ಗ್ರಾಮ ಅಂದ್ರೆ ಆ ಗ್ರಾಮದಲ್ಲಿರುವ ಎಲ್ಲಾ ಮನೆಗಳು, ಕಾಲೇಜ್ ಇರಲಿ, ಹಾಸ್ಪಿಟಲ್ ಇರಲಿ, ಎಲ್ಲ ಇದನ್ನ ಸೋಲಾರ್ ಮೇಲೆ ಆಗುವಂತ ಯೋಜನೆ. ಈ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳ ಯೋಜನೆಗಳನ್ನ ತಮ್ಮಲ್ಲಿ ತರುವ ಒಂದು ಸಣ್ಣ ಪ್ರಯತ್ನವನ್ನ ಮಾಡಿದ್ದೀನಿ. ಈ ಯೋಜನೆಗಳ ಲಾಭವನ್ನ ನಮ್ಮ ಗ್ರಾಹಕರು ಪಡೆದುಕೊಳ್ಳಿ ಅಂತ ಹೇಳಿ ಕೇಳ್ತಾ, ಇನ್ನೊಮ್ಮೆ ನಿಮಗೆಲ್ಲ ಈ ಗಣೇಶೋತ್ಸವದ ಹಾರ್ದಿಕ ಶುಭಾಶಯಗಳನ್ನು ಹೇಳ್ತೇನೆ. ಧನ್ಯವಾದ.